ಮಾನವ ಕುಲ ತಾನೊಂದೇ ವಲ್ಲಂ ಅಂತಕ್ಕಂತಹ ಮಾನವ ಕುಲವನ್ನ ಕಟ್ಟಿರ್ತಕ್ಕಂತಹ ಬಸವಾದಿ ಪರಮತರನ್ನ ಸ್ಮರಣೆ ಮಾಡಿಕೊಳ್ತಾ, ಈ ನಾಡಿನ ಆರಾಧ್ಯ ದೈವ ತಾಯಿ ರೇಣುಕಾದೇವಿ ಅಲ್ಲಮ್ಮನನ್ನು ಕೂಡ ಸ್ಮರಣೆ ಮಾಡಿಕೊಳ್ತಾ, ಇವತ್ತು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಕುರುವಿನ ಕೊಪ್ಪ ಅಂತಕ್ಕಂಥ ಒಂದು ಆಧ್ಯಾತ್ಮಿಕ ಸುಕ್ಷೇತ್ರದ ಗ್ರಾಮದಲ್ಲಿ ಶ್ರೀ ಕೆ ಮಾಮನಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸವದತ್ತಿ ಇವರಿಂದ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷವಾಗಿರ್ತಕ್ಕಂಥ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದು ಹಂತ ಹಂತವಾಗಿ ಬೆಳವಣಿಗೆಯನ್ನ ಕಾಣ್ತಾ ಇರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ನೀವೇ ಆ ಚಿಳ್ಳಿ ಮಳೆ ಎದುರಲ್ಲಿ ವೇ ಚಿನ್ನ ನೀವು ಸಾಲಿ ಹೋಗ್ಯಾರ ಕನ್ನಡ ಸಾಲಿ ಹುಡುಗರ ಒಂದ್ ಹತ್ತು ನಿಮಿಷ ಕುಂತ್ರಿ ಅಂದ್ರೆ ಹಾಡು ಪಾಡು ಹಾಡ್ತೇನೆ, ಕೇಳ್ತಿರವಲ್ಲ ಹಾಡದ. ಸುಮ್ ಕುಂತ್ರಿ ಹಾಡು ಹಾಡ್ತೇನೆ, ಡ್ಯಾನ್ಸ್ ಮಾಡ್ತೇನೆ ಅಪ್ಪ. ಹಾ, ನಾವ್ ಆದ್ಮೇಲೆ ನಾಟಕ ಇರ್ತೈತೆ, ಅದಾದ್ಮೇಲೆ ಹಾ ಶಾಂತ ಇರ್ಬೇಕು ಹತ್ತು ನಿಮಿಷ. ಎಸ್, ಶರಣರೊಬ್ಬರು ಬರೀತಾರೆ, ನುಡಿದರೆ ಗುರುವಾಗಿ ನುಡಿಯಬೇಕು, ನಡೆದರೆ ಪರವಾಗಿ ನಡೆಯಬೇಕು, ಕುಳಿತರೆ ಲಿಂಗವಾಗಿ ಕುಳಿತುಕೊಳ್ಳಬೇಕು, ಬದುಕು ಹಸನಗೊಳಿಸಿಕೊಳ್ಳಬೇಕಾಗಿತ್ತಂತಂದ್ರೆ ಬಸವಾದಿ ಪ್ರಮಥರನ್ನ ಸದಾಕಾಲ ಸ್ಮರಣೆ ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ. ಯಾರು ನಿತ್ಯ ಶಿವ ಧ್ಯಾನವನ್ನ ಮಾಡ್ತಾರೋ, ಶಿವನ ಆರಾಧನೆಯನ್ನ ಮಾಡ್ತಾರೋ, ಹೆಚ್ಚಾಗಿ ಇದು ಶ್ರಾವಣ ಮಾಸ. ಶ್ರಾವಣ ಮಾಸ ಅಂತಂದ್ರೆ ಇದನ್ನೊಂದು ವಿಶೇಷವಾಗಿರ್ತಕ್ಕಂಥ ಹೆಸರಿಂದ ಕರೀತಾರೆ. ಹಬ್ಬಗಳ ಹೆಬ್ಬಾಗಿಲು ಯಾವುದು ಅಂತಂದ್ರೆ ಅದು ಶ್ರಾವಣ ಮಾಸ ಅಂತ. ನೀವು ಎಷ್ಟು ಬೇಕಾದಷ್ಟು ಹಬ್ಬಗಳನ್ನ ಮಾಡ್ರಿ, ಈ ತಿಂಗಳ ಪೂರ್ತಿ ಎಲ್ಲವೂ ಕೂಡ ಹಬ್ಬ. ಆ ಹಬ್ಬಗಳಲ್ಲಿ ಮತ್ತೊಂದು ಹಬ್ಬ ಯಾವುದು ಅಂತಂದ್ರೆ ನಮ್ಮ ಕೆ ಎಂ ಮಾಮನಿ ಸರ್ಕಾರಿಯ ಪದವಿ ಕಾಲೇಜಿನ ವಿದ್ಯಾರ್ಥಿಗಳ ಎನ್ ಎಸ್ ಎಸ್ ಶಿಬಿರದ ಮತ್ತೊಂದು ದೊಡ್ಡ ಹಬ್ಬ ಅದೇ ಹಬ್ಬದಲ್ಲಿ ಸೇರುತ್ತೆ. ಏನು ವಿಶೇಷ ಹಬ್ಬ ನೋಡ್ರಿ ಇದು. ನಂಗೆ ಈ ಮಕ್ಕಳೆಲ್ಲ ಕುತ್ಕೊಂಡಾಗ ಮಾತಾಡ್ಲಿಕ್ಕೆ ಬಹಳ ಮಜಾ ಬರ್ತೈತಿ. ಅವ್ರು ಆ ಕಡೆ ಮಾತಾಡಬೇಕು, ನಾ ಈ ಕಡೆ ಮಾತಾಡಬೇಕು. ಯಾಕೆ ಇದು ಹಬ್ಬ ಅಂತಂದ್ರೆ ಮಕ್ಕಳಿದ್ದಾಗ ಮಾತಾಡೋ ಒಂದು ಹಬ್ಬ ಅಂತ ಇದು. ಒಬ್ಬ ಕವಿ ಚೆನ್ನಾಗಿರ್ತಕ್ಕಂಥ ಮಾತನ್ನ ಬರೀತಾನೆ, ಹತ್ತಕ್ಕ ಹಕ್ಕಿ ಅಂತ, ಇಪ್ಪತ್ತಕ್ಕ ನಕ್ಕಿ ಅಂತ, ಮೂವತ್ತಕ್ಕ ಮೂರಕ್ಕಂತ, ನಲವತ್ತಕ್ಕ ನಾಚಿಕೆ ಅಂತ, ಐವತ್ತಕ್ಕ ಅರಿವಂತ, ಅರವತ್ತಕ್ಕ ಮರೆವಂತ, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಗೂಗಿ, ತೊಂಬತ್ತಕ್ಕ ಬಾಗಿ, ನೂರಕ್ಕ ಹೊತ್ಕೊಂಡು ಹೋಗಿ ಅಂತ.
ನೀವು ಹತ್ತು ವರ್ಷದ ಮಕ್ಕಳು ನೋಡ್ರಿ, ನೀವು ಅವ್ರಿಗೆ ಬೇಕಾದ ಬೋಧನೆ ಮಾಡ್ರಿ, ನೀವು ಯಾವತ್ತೂ ಸುಮ್ ಕುಂದ್ರೋದಿಲ್ಲ, ಒಂದ್ ಕಡೆ ಕುಂದ್ರೋದೇ ಇಲ್ಲ ಅವರು. ಹತ್ತಕ್ಕೆ ಹಕ್ಕಿದ್ದಂಗ ಅವ್ರು ಸದಾಕಾಲ ಒಂದರದಿಂದ ಒಂದು ಜಿಗಿಯೋದು, ಅಲ್ಲಿ ಕುಂದಿರ್ತಾರ, ಅಲ್ಲಿ ಹೋಗ್ತಾರ, ಒಂದ್ ಕಡೆ ಕುಂದಿರ್ತಾರ, ಆ ಕಡೆ ಕೇಳಬೇಕು, ಈ ಕಡೆ ಕೇಳಬೇಕು. ಹತ್ತಕ್ಕೆ ಹಕ್ಕಿ, ಇಪ್ಪತ್ತಕ್ಕೆ ನಕ್ಕಿ. ಈ ಹೈಸ್ಕೂಲಿಂದ ಕಾಲೇಜ್ ಮಟ್ಟ ನೋಡ್ರಿ ವಿದ್ಯಾರ್ಥಿಗಳು ಸುಮ್ನೆ ನಗ್ತಿರ್ತಾವ. ಏನ್ ನೋಡಿದ್ರು ನಗ್ತಾವ, ಕುಂತ್ರು ನಗ್ತಾವ, ಕನ್ನಡಿ ನೋಡಿದ್ರು ನಗ್ತಾವ, ಮುದುಕರು ಮುದುಕ್ಯಾರ ನೋಡ್ರಿ ನಗ್ತಾವ, ಮುದುಕ್ಯಾರ ಮುದುಕರು ನೋಡ್ರಿ ನಗ್ತಿರ್ತಾವ. ಇಪ್ಪತ್ತಕ್ಕೆ ನಕ್ಕಿ ಸುಮ್ನೆ ನಕ್ಕೋದು. ಮೂವತ್ತಕ್ಕೆ ಮೂರಕ್ಕ ಅಂತ, ಮೂವತ್ತು ವಯಸ್ಸ ವಯಸ್ಸಾಯ್ತು ಅಂತಂದ್ರೆ ಮದುವೆ ಆಗಿರ್ತೈತಿ, ಹೇಳ್ತಿ ಹೇಳ್ದಂಗೆ ಸುಮ್ಮ ಕುಂದಿರ್ಬೇಕಷ್ಟ, ಬಾಳ ಜಿಗದಾಡುವಂಗಿಲ್ಲ. ಮೂವತ್ತಕ್ಕೆ ಮೂರಕ್ಕ. ನಲ್ವತ್ತಕ್ಕೆ ನಾಚಿಕೆ, ನಲ್ವತ್ತಾದ್ಮೇಲೆ ವಯಸ್ಸಾಗಿರುತ್ತೆ, ಎರಡು ಮಕ್ಕಳಾಗಿರ್ತಾವ ಚಿಂವೆ ಅಂತ ಹೇಳಿ. ಅವು ಏನು ಹೇಸಿಗೆ ಮಾಡಿದ್ರು, ನಮ್ಮ ಮ್ಯಾಲ ಉಗುಳಿದ್ರು, ಸುಂಬಳ ತೆಗಿಬೇಕು, ಏನ್ ಮಾಡ್ತಾವ ಎಲ್ಲ ತೆಗಿಬೇಕು. ನಾಚಿಕೆನೇ ಇರುದಿಲ್ಲ ನಮ್ಗೆ ಆ ಟೈಮ್ದಾಗ. ನಲ್ವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರಿವು, ಇದೆಲ್ಲ ಮುಗಿದ ಮೇಲೆ ನಮ್ಗೆ ಅರಿವು ಶುರು ಆಗುತ್ತೆ. ಏನಂತ, ಇಂಥ ಒಂದು ಕಾಲೇಜು ಕೆ ಎಂ ಮಾಮನಿ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಡಿಗ್ರಿ ಕಾಲೇಜಿನೊಳಗಡೆಗೆ ನಾವು ಏನು ಕಲಿಬೇಕಾಗಿತ್ತು ಅಲ್ಲಿ ಯಾವುದನ್ನೂ ಕಲೀಲಿಲ್ಲ. ಬದುಕು ಬಹಳ ಚೆನ್ನಾಗಿತ್ತು, ವಿದ್ಯಾರ್ಥಿ ಜೀವನ ಬಂಗಾರದ ಜೀವನ ಅಂತ ಕರೆದ್ರು. ಆದ್ರೆ ನಾವು ಬಂಗಾರದ ಜೀವನ ಮಾಡ್ಕೊಳ್ಳಿಲ್ಲ, ನಾವಲ್ಲಿ ಹೋಗಿ ತಗಡಿನ ಜೀವನ ಮಾಡ್ಬಿಟ್ಟಿವಲ್ಲ ಅಂತ ಅನ್ಕೊಳ್ಳೋದು. ಅವಾಗ ಅರಿವು ಶುರು ಆಗುತ್ತೆ. ಐವತ್ತಕ್ಕ ಅರಿವು ಶುರು ಆಗುತ್ತೆ. ಅರವತ್ತಕ್ಕ ಮರಿವು. ಮೊಬೈಲ್ ಇಲ್ಲೇ ಇಟ್ಟಿರ್ತೀರಿ, ಎಲ್ಲಿಟ್ಟಿ ಮೊಬೈಲ್ ಅಂತ ಕೇಳ್ತಾವ ಅಪ್ಪಗಳು ಮನ್ಯಾಗ. ಶರ್ಟ್ ಎಲ್ಲೈತಿ, ಪ್ಯಾಂಟ್ ಎಲ್ಲೈತಿ, ಹಾಕೊಂಡು ಚಪ್ಪಲ್ ಕೈ ಹಾಕೊಂಡಿರ್ತಾವ, ಚಪ್ಪಲ್ ಐತೆ ಅಂತ ಕೇಳ್ತಿರ್ತಾವ. ಮೊಬೈಲ್ದಾಗ ಮಾತಾಡ್ತಿರ್ತಾವ, ನನ್ನ ಮೊಬೈಲ್ ಎಲ್ಲೈತೆ ಅಂತ ಹುಡುಕಾಡ್ತಿರ್ತಾರ. ಅರವತ್ತಕ್ಕ ಮರಿವು, ಎಪ್ಪತ್ತಕ್ಕ ಕಾಗಿ. ಎಪ್ಪತ್ತು ವಯಸ್ಸಾತ ನೋಡ್ಬೇಕು, ಮನ್ಯಾಗ ಎಲ್ಲಾರು ಬ್ಯಾಗ್ ಶುರು ಮಾಡ್ತಾವ ಅವಕ್ಕ. ಎಪ್ಪತ್ತಾದ ಕುಲೆ ಯಾಕವ ನಾಷ್ಟ ಮಾಡಿದಿಲ್ಲ, ನಿನಗೆ ಎದಕ್ ಬೇಕಾದ, ಮುದುಕೈ ಕುಂದ್ರೋಗಾಕ ನಡಿ, ಮುದುಕಾಗ ಬುದ್ಧಿ ನಡಿ ಆ ಕಡೆ ನಡಿ. ಮುದುಕೂರಿಗೆ ಕಳಿಸ್ಬಿಡ್ತಾರೆ ಗುಡಿಗೆ ಕಟ್ಟಿಗೆ, ಆ ಕಟ್ಟಿಗೆ, ಹುಣಸಿ ಕಟ್ಟಿಗೆ, ಮಟ್ಟಕ್ಕೆ ನಡಿ ಆ ಕಡೆ ಸಾಕು ನೀನು ಅಂತೇಳಿ. ಎಂಬತ್ತಾಯ್ತು ಅಂತಂದ್ರೆ ಗೂಗಿದ್ದಂಗ ಕಣ್ಣಾಗಿ ಕಣ್ಣೆಲ್ಲ ಹೋಗಿರ್ತಾವ, ದೊಡ್ಡ ದೊಡ್ಡ ಚಸ್ಮಾ ಬಂದಿರ್ತಾವ. ಯಾರ ಮನೆಗೆ ಹೊಸಬ್ರು ಬಂದ್ರಂದ್ರ ಮನ್ಯಾನಾರ ಬರ್ವಲ್ರ, ಮೊಮ್ಮಕ್ಕಳ ಬರ್ಲಿ, ಯಾರಿವ್ರು ಸಾಲು ಎಂಬತ್ತಕ್ಕ ಗೂಗಿ ಹಂಗ ಕಾಯ್ಕೊಂತ ಕುಂದ್ರೋದು. ತೊಂಬತ್ತಾಯ್ತು ಅಂದ್ರೆ ಶರೀರ ಭಾಗ್ಯ ಹೋಗುತ್ತೆ. ಯಾವಾಗ ವಯಸ್ಸಿನೊಳಗಡೆಗೆ ಶರೀರ ನರಗಳೆಲ್ಲವೂ ಕೂಡ ನರಗಳೆಲ್ಲವೂ ಕೂಡ ಗಟ್ಟಿಯಾಗಿತ್ತು, ಅವಾಗ ಈ ಸಮಾಜಕ್ಕೆ ನಾನು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ, ಈ ಸರ್ಕಾರಿ ಶಾಲೆಯಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ ಈ ಸಮಾಜಕ್ಕಾಗಿ ಎನ್ ಎಸ್ ಎಸ್ ಶಿಬಿರಗಳಲ್ಲಿ ಪಾಲ್ಗೊಂಡು ಸಮಾಜ ಸೇವೆ ಮಾಡಬೇಕಾಗಿತ್ತು. ಮಾಡಿಲ್ಲ ಅಂತಕ್ಕಂತಹ ಕೊರಗು ಯಾವಾಗ ಕಾಡುತ್ತಪ್ಪ ಅಂತಂದ್ರ, ಎಲ್ಲ ನರಗಳು ಸತ್ತು ಹೋದಾಗ, ತೊಂಬತ್ತಕ್ಕೆ ನರಗಳು ಸತ್ತೋಗಿರುತ್ತೆ, ಅವಾಗ ಬಾಗಿ ನಡಿಲಿಕ್ಕೆ ಶುರು ಮಾಡ್ತೀವಿ. ನೂರಾಯ್ತು ಅಂತಂದ್ರೆ ಸುಮ್ಮನೆ ನಮ್ಮನ್ನ ಹೊತ್ಕೊಂಡು ಹೋಗಿ ಇಟ್ಟು ಬಂದು ಬಿಡ್ತಾರಷ್ಟ. ಇಟ್ಟು ಬಂದವ್ರನ್ನ ಹೋಳಿಗೆ ತಿನ್ನಾಕ ಚಾಲು ನನ್ನ ಹಂಗ ಆ ಕಡೆ ಇಡ್ತಾರೆ, ಈ ಕಡೆ ಹೋಳಿಗೆ ಒಲಿ ಚಾಲು. ಏನು ಚಂದ ಜೀವನ ಅಂತಿದ. ಸೋಮ ಹತ್ತರಿಂದ ನೂರ ತನಕ ಬಂದಿರತಕ್ಕಂತ ಈ ಬದುಕ ಒಂದು ಚಂದ ಅಂತ. ಈ ಬದುಕಿನ ವೈಶಿಷ್ಟ್ಯತೆನೇ ಆಗಿದೆ. ಈ ಬದುಕು ನಮ್ಮನ್ನ ಸದಾಕಾಲ ಏನ್ ಮಾಡುತ್ತೆ? ಅಪ್ಪಿಕೊಳ್ಳುತ್ತೆ. ಅಪ್ಪಿಕೊಳ್ಳುವಿಕೆಯನ್ನ ನಾವು ಅನುಭವಿಸಬೇಕಷ್ಟೇ. ಹಾಗಾದ್ರೆ ಇವತ್ತಿನ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ವಿಷಯ ಏನು ಅಂತಂದ್ರೆ ಮಹಿಳೆ ಮತ್ತು ಕಾನೂನು.
ಏನು ಮಹಿಳೆ ಮತ್ತು ಕಾನೂನು ಹಾಗಾದ್ರೆ? ಬಹಳಷ್ಟು ಜನ ಹೆಣ್ಣು ಮಕ್ಕಳಿಗೆ ಮಹಿಳೆ ತಾನು ಯಾರು ಅನ್ನೋದೇ ಗೊತ್ತಿಲ್ಲ, ಇನ್ನು ಕಾನೂನು ದೂರುಳಿತು. ಒಬ್ಬ ಹೆಣ್ಣು ಮಗಳು ಇವತ್ತು ನನಗೆ ಈ ವೇದಿಕೆಗೆ ಬಂದಾಗ ನಾ ಸರ್ ಇಲ್ಲ ನೀವು ಅಧ್ಯಕ್ಷರು ಸರ ಇಲ್ಲಿ ಕುಂದ್ರಬೇಕಂತಂದ್ರು. ನಾ ಕುಂದ್ರೋದಿರ್ಲಿ, ನಿಂದ್ರಾಕು ಜಾಗ ಸಿಗೋಲ್ ನನಗಿಲ್ಲ. ಎಷ್ಟು ಖುಷಿ ಆಯ್ತು ನನಗಂತಂದ್ರೆ ಅವ್ರು ಕುಂದ್ರ ಮಟ ನನ್ನ ಕುಂದ್ರಾಕ ಮನಸ್ಸು ಬರಬಲ್ತು. ಇವತ್ತು ನಾಲ್ಕು ಗೋಡೆಯ ಮಧ್ಯೆ ಇರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ವೇದಿಕೆ ಮೇಲೆ ಹತ್ತಿ, ನಾನು ಕೂಡ ಈ ನಾಡಿನ ಒಬ್ಬ ಹೆಣ್ಣು ಮಗಳು, ಈ ನಾಡು ನನ್ನಿಂದ ಸಾಕಾಕತೈತೆ ಅನ್ನೋದನ್ನ ಈ ವೇದಿಕೆ ಮೂಲಕ ತೋರಿಸ್ಲಿಕ್ಕತ್ತಾರಲ್ಲ, ಇದು ಕುರುವಿನ ಕೊಪ್ಪಿನ ಹೆಣ್ಣು ಮಕ್ಕಳ ಧೈರ್ಯ ಅಂತ. ಇದು ಖುಷಿ ಆಗ್ಬೇಕಾಗಿರ್ತಕ್ಕಂಥದ್ದು. ಇವತ್ತಿನ ಶತಮಾನ ಇದು. ಯಾವ್ದಾವ್ದೋ ಶತಮಾನಗಳೆಲ್ಲ ಬಂದಾವೆಲ್ಲವೂ ಕೂಡ ಹೆಣ್ಣನ್ನ ಅತ್ಯಂತ ಕೀಳಾಗಿ ನೋಡ್ತಕ್ಕಂಥ ದೃಷ್ಟಿಕೋನ ಇತ್ತು ಒಂದು ಕಾಲದಲ್ಲಿ. ಹೆಣ್ಣು ಮಕ್ಕಳಂದ್ರೆ ನಾಲ್ಕು ಗೋಡೆ ಮಧ್ಯೆನೇ ಇರಬೇಕು, ಮಕ್ಕಳನ್ನೇ ಇರಬೇಕು, ಮನೆ ಒಳಗಡೆ ಒಲೆಯ ಮುಂದೆ ಕೂತ್ಕೊಳ್ಬೇಕು, ಗೋಡೆಯ ಹೊರಗೆ ಬರಬಾರ್ದು, ಕನ್ನಡಿ ನೋಡ್ಕೊಳ್ಬಾರ್ದು, ಯಾವತ್ತು ಆ ಹೊಸ್ತಿಲನ್ನ ದಾಟಿ ಹೊರಗೆ ಹೋಗ್ಬಾರ್ದು ಅಂತಕ್ಕಂಥ ಒಂದು ಉದ್ದೇಶವಾಗಿತ್ತು. ಯಾವಾಗ ಸ್ಮೃತಿಗಳು ಬಂದ್ರು, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತೇಳಿ ಬಂದ್ರು. ಹೆಣ್ಣನ್ನ ಎಲ್ಲಿ ಪೂಜೆ ಮಾಡ್ತೀವೋ, ಹೆಣ್ಣಿಗೆ ಎಲ್ಲಿ ಗೌರವ ಕೊಡ್ತೀವೋ ಅಲ್ಲಿ ಯಾರು ವಾಸವಾಗಿರ್ತಾರ ಅಂತ ಹೇಳ್ತಾರ? ದೇವಾನು ದೇವತೆಗಳು ವಾಸವಾಗಿರ್ತಾವ ಅಂತ ಹೇಳ್ತಾರೆ. ಏನ್ ಚೆನ್ನಾಗಿರ್ತಕ್ಕಂಥ ಮಾತು, ಏನ್ ಅದ್ಭುತವಾಗಿರ್ತಕ್ಕಂಥ ಮಾತು ಅಂತ. ಹೆಣ್ಣು ಮಕ್ಕಳು ಹೇಗ್ ಬದುಕಬೇಕು, ಹೆಣ್ಣು ಮಕ್ಕಳ ಜೀವನ ಹೇಗಿರ್ಬೇಕು ಅಂತಂದ್ರೆ, ಇವತ್ತೇನಾದ್ರೂ ಒಂದು ಕೇಸ್ ಆಯ್ತು ಅಂತ ಇಟ್ಕೊಳ್ರಿ, ಹೆಣ್ಣು ಮಕ್ಕಳ ಮೇಲೆ ಒಂದು ದೌರ್ಜನ್ಯ ಆಯ್ತು ಅಂತ ಇಟ್ಕೊಳ್ರಿ, ಹೆಣ್ಣು ಮಕ್ಕಳ ಮೇಲೆ ಒಂದು ಏನಾದ್ರೂ ಕೆಟ್ಟದಾಗಿರ್ತಕ್ಕಂಥ ಭಾವಗಳು ವ್ಯಕ್ತವಾದಾಗ ಹೆಣ್ಣು ಮಕ್ಕಳು ಯಾವತ್ತೂ ಧೃತಿಗೆಡಬಾರ್ದು. ಹೆಣ್ಣು ಮಕ್ಕಳು ಯಾವತ್ತೂ ಧೃತಿಗೆಡಬಾರ್ದು. ಹೆಣ್ಣು ಮಕ್ಕಳು ಹೇಗ್ ಬದುಕಬೇಕು ಅಂತಂದ್ರ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗಿತ್ತು ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತಂದ್ರೆ ಭಯ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಹೆಣ್ಣು ಮಕ್ಕಳು ತಮ್ಮ ಮೇಲೆ ದೌರ್ಜನ್ಯ ಆದಾಗಲೂ ಕೂಡ ನೇರವಾಗಿ ಸ್ಟೇಷನ್ಗೆ ಹೋಗ್ಬೇಕು, ಪಿ ಎಸ್ ಐ ಮುಂದೆ ಕೂತ್ಕೊಂಡು ಹೀಗೆ ಅನ್ಯಾಯ ಆಗ್ತಿದೆ ಅಂತ ಹೇಳ್ಬೇಕು. ಅಲ್ಲಿ ಹೋದಾಗ ಬಹಳಷ್ಟು ಜನ ಹೆಣ್ಮಕ್ಳು ಹೆದರ್ಕೊಳ್ತಾರೆ. ಯಾಕಂದ್ರ ನಮ್ದು ಬಹಳ ಮರ್ಯಾದಸ್ತರ ಮನಿ ರೀ. ನಾವೇನಾದ್ರೂ ಹೋದ್ರಂದ್ರೆ ನಮ್ಮ ಹೆಣ ಗಣ ಮಕ್ಕಳು ನಮ್ಮ ಮನೆಯನ್ನೋದು ಮರ್ಯಾದೆ ಹೋಗ್ತೈತ್ರಿ. ಮರ್ಯಾದೆ ಯಾರ್ದು ಹೋಗುತ್ತೆ? ಕಾನೂನುಗಳಿರೋದೇ ಹೆಣ್ಣು ಮಕ್ಕಳನ್ನ ಕಾಪಾಡ್ಲಿಕ್ಕೆ. ಅಲ್ಲಿಯೂ ಕೂಡ ಒಬ್ಬ ಹೆಣ್ಣು ಮಗಳು ಪೇದೆ ಇರ್ತಾಳೆ, ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸೌಲಭ್ಯವನ್ನ ಆ ಹೆಣ್ಣು ಮಗಳು ಮಾಡಿ ಕೊಡ್ತಾ ಇರ್ತಾಳೆ. ಹೆಣ್ಣು ಮಕ್ಕಳು ಸ್ಟೇಷನ್ಗೆ ಹೋದ್ರೆ ನಿಮಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಒಳಗಡೆಗೆ ಅನ್ಯಾಯ ಆದ್ರೆ ಇಪ್ಪತ್ನಾಲ್ಕು ತಾಸು ನಿಮ್ಗೆ ನ್ಯಾಯ ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತಿಗೂ ಕೂಡ ಕಾನೂನು ರಚನೆ ಇದೆ. ನಿಮ್ಗೆ ಯಾರಿಗೆ ಗೊತ್ತಿಲ್ಲ ಅದು. ಹೆಣ್ಣು ಮಕ್ಕಳಂದ್ರೆ ಹೆದರಿ ಬಿಡೋದು, ಈ ಕೋರ್ಟ್ ಹೋಗೋದು ಬೇಡ, ಸ್ಟೇಷನ್ ಹೋಗ್ಬಾರ್ದು. ಹೆಣ್ಣು ಮಕ್ಕಳಂದ್ರೆ ನಾವು ಹೆಣ್ಣು ಮಕ್ಕಳಂತಂದ್ರೇನೆ ಈ ಬದುಕಿನ ಒಂದು ವೈಶಿಷ್ಟ್ಯತೆಯ ಒಂದು ಭಾಗ ಅದು. ಹೆಣ್ಮಕ್ಳು ನೋಡ್ರಿ, ಈಗ ನಾವು ಭೂಮಿಯನ್ನ ಭೂಮಿಯಪ್ಪ ಅನ್ನೋದಿಲ್ಲ, ಅದಕ್ಕೆ ಭೂಮಿ ಕಾಕ, ಭೂಮಿ ಎಲ್ಲಾರು ಕೇರೇನ, ಭೂಮಿಯನ್ನ ತಾಯಿ ಅಂತ, ಭೂತಾಯಿ ಅಂತ ಕರಿತೀವಿ. ಬೆಳೆಯನ್ನ ಬೆಳಿಬೇಕಾದ್ರೆ ಬಂದಿರ್ತಕ್ಕಂಥ ಬೆಳೆಯನ್ನ ಭೂತಾಯಿ ಕೊಟ್ಟಿರ್ತಕ್ಕಂಥ ಉಡುಗೊರೆ ಅಂತ ಕರಿತೀವಿ ಹೊರತು ನಮ್ಮಪ್ಪ ಕೊಟ್ಟಿರ್ತಕ್ಕಂಥ ಬೆಳೆ ಅಂತ ಅನ್ನೋದಿಲ್ಲ ಅದಕ್ಕ. ಭಾರತವನ್ನ ಭಾರತ ಪಿತಾ ಅಂತ ಕರೀಲಿಲ್ಲ, ಭಾರತ ಮಾತೆ ಅಂತ ಕರೆದ್ವಿ. ಕರ್ನಾಟಕವನ್ನ ಕರ್ನಾಟಕ ಪಿತಾ ಅನ್ಲಿಲ್ಲ, ಕನ್ನಡ ಮಾತೆ ಅಂತ ಕರೆದ್ವಿ. ಎಲ್ಲಾ ನದಿಗಳಿಗೂ ಕೂಡ ತಾಯಿ ಹೆಣ್ಣು ಮಕ್ಕಳ ಹೆಸರನ್ನ ಇಟ್ಟಿರ್ತಕ್ಕಂಥವರು.
ಇಡೀ ಸೃಷ್ಟಿಯನ್ನ ಸೃಷ್ಟಿಯ ಮಾತೆ ಅಂತ ಕರೆದಿವಿ. ಹಾಗಾದ್ರೆ ಹೆಣ್ಣು ಎಲ್ಲಿಲ್ಲ ಅಂತ? ಪ್ರಕೃತಿಯ ಪ್ರತಿ ಮಣ್ಣಿನ ಕಣಕಣದಲ್ಲೂ ಕೂಡ ಹೆಣ್ಣು ಹಾಸುಹೊಕ್ಕಾಗಿದ್ದಾಳೆ. ಇವತ್ತೇನಾದ್ರೂ ಈ ಭೂಮಿಯ ಮೇಲೆ ಹೆಣ್ಣು ಮಕ್ಕಳು ಸೃಷ್ಟಿ ಆಗ್ಲಿಲ್ಲ ಅಂತಂದ್ರೆ ಈ ಸೃಷ್ಟಿ ವಿನಾಶದತ್ತ ಸಾಗುತ್ತೆ. ನೆನಪಿಟ್ಟುಕೊಂಡ್ರಿ ಇದನ್ನ. ಯಾವತ್ತು ಜನ್ಮ ಕೊಡ್ತಾಳೋ ತಾಯಿ, ಯಾವತ್ತು ಒಂದು ಹೆಣ್ಣು ಮತ್ತೊಂದು ಜೀವಕ್ಕೆ ಜನ್ಮ ಕೊಡ್ತಾಳೋ ಅವತ್ತೇ ಆ ತಾಯಿ ದೇವಿಯ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾಳೆ ಅಂತ ಇದನ್ನೆಲ್ಲ ಸ್ಮರಣೆ ಮಾಡ್ಕೊಳ್ಬೇಕು ನಾವು. ನಮ್ಮನ್ನ ಹೆತ್ತಿರ್ತಕ್ಕಂಥವಳು ತಾಯಿ ಹೆಣ್ಣು. ನಮ್ಮ ಜೊತೆಗೆ ಪ್ರೀತಿಯನ್ನ ಉಣಬಡಿಸಿ ನಮ್ಮನ್ನ ರಾಖಿ ಕಟ್ಟಿ ನನ್ನ ಅಣ್ಣ ಧೈರ್ಯವಾಗಿರಲ್ಲ ಅಂತ ಹೇಳ್ಬಿಟ್ಟು ನಮಗೆ ಸದಾಕಾಲ ರಕ್ಷಣೆ ಕೊಡ್ತಕ್ಕಂಥವಳು ತಾಯಿ ಸಹೋದರಿ ಹೆಣ್ಣು. ಬದುಕನ್ನ ಕೊಟ್ಟು ಒಂದು ಮನೆಯಿಂದ ಮತ್ತೊಂದು ಮನೆಗೆ ಬಂದು ಬದುಕನ್ನ ತ್ಯಾಗ ಮಾಡಿರ್ತಕ್ಕಂಥ ಧರ್ಮ ಪತ್ನಿ ಹೆಣ್ಣು. ನಾವು ಬದುಕನ್ನ ಸಂಪೂರ್ಣವಾಗಿ ಕಳೆದುಕೊಂಡಾಗ ಧೈರ್ಯವನ್ನು ತುಂಬಿ, ಎದೆಯ ಒಳಗಡೆಗೆ ಧೈರ್ಯದ ಅಕ್ಷರಗಳನ್ನು ತುಂಬಿ ನಮ್ಮನ್ನ ಎತ್ತರದ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ಧೈರ್ಯವಂತೆ ತಾಯಿ ಹೆಣ್ಣು ಮಗಳು. ಹೆಣ್ಣು ಮಕ್ಕಳ ಪಾರಂಪರಿಕ ಜೀವನ ಇದು. ನಿಮಗೆ ಈ ಜಗತ್ತಿನೊಳಗಡೆ ಹೋದ್ರೆ, ಇಡೀ ಜಗತ್ತನ್ನ ಸುತ್ತು ಹಾಕಿದ್ರೆ ಹೆಣ್ಣು ಮಕ್ಕಳಿಗಾಗಿ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಎಲ್ಲೂ ಇಲ್ಲ. ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಎಲ್ಲಿಪ್ಪ ಅಂತಂದ್ರ, ಈ ಜಗತ್ತಿನೊಳಗಡೆ ಎಲ್ಲಿಪ್ಪ ಅಂತಂದ್ರ ಅದು ಭಾರತದಲ್ಲಿ ಮಾತ್ರ. ಭಾರತವನ್ನ ಶ್ರೇಷ್ಠವಾಗಿ ಕಂಡಿರ್ತಕ್ಕಂಥವ್ರು ನಾವು ಭಾರತ ಮಾತಾ ಅಂತ ಕರೀತಾರೆ. ಇಡೀ ಜಗತ್ತು ನಮ್ಮನ್ನ ವಿಶ್ವಗುರು ಅಂತ ಕರೀತೆ. ಆ ವಿಶ್ವಗುರು ಅಂತ ಕರೀಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರ, ಭಾರತ ಮಾತೆಯ ಮುಂದೆ ಮಾತೆ ಅಂತ ಇರ್ತಕ್ಕಂಥ ಒಂದೇ ಒಂದು ಹೆಣ್ಣಿನ ಪದ, ಅದಕ್ಕೆ ವಿಶ್ವಗುರು ಅಂತ ಅನ್ಸ್ಕೊಳ್ತಾ ಅವತ್ತೇ ಭಾರತ. ಹೆಣ್ಣು ಮಕ್ಕಳು ಬಹಳ ಚೆನ್ನಾಗಿ ಬದುಕ್ಬೇಕ್ರಿ ಈ ಭೂಮಿಯ ಮೇಲೆ. ಹೇಗ್ ಬದುಕ್ಬೇಕು, ಹೇಗಿರ್ಬೇಕು ನಮ್ಮ ಬದುಕು ಅಂತ.